ಆ ಈಗ ನೋಡಿ ಸರ್, ತಲೆನ ಬಸವನ ಲಿಂಗನ ಆ ತಲೆನ ಹೊಡೆದಾಕಿದ್ರು. ನಾವು ಹುಡುಗರಲ್ಲಿ ಅದು ಬಂದ್ ಬಂದ್ ನೋಡಿ ಇದ್ ಮಾಡಿವು. ನೋಡಿ ಇವಾಗ ಇತ್ತೀಚೆಗೆ ಒಳಗಡೆ ಅದೇನೋ ಕಳ್ತನನೇನೋ ಮಾಡಿ ಆ ಗುಂಡಿ ಹೊಡೆದಿದ್ದಾರೆ ನೋಡಿ. ಇಲ್ಲಿ ಯಾರು ನೋಡೋದಿಲ್ಲ, ಕೇಳೋದಿಲ್ಲ.
ಅವರು ಚಿಕ್ಕ ಹುಡುಗ ಇದ್ದಾಗ್ಲಿಂದಾನು ಈ ದೇವಸ್ಥಾನ ಪಾಳು ಬಿದ್ದಿದೆ, ಯಾರು ಇದ್ರ ಕಡೆ ಗಮನ ಹರಿಸಿಲ್ಲ ಸ್ನೇಹಿತರೆ. ಅವರು ಕೂಡ ಬೇಜಾರು ಮಾಡ್ಕೊಂಡ್ರು. ಇತ್ತೀಚೆಗೆ ಯಾರೋ ಬಂದು ನಿಧಿ ಹುಡುಕಿ ಎಲ್ಲ ಹಾಳು ಮಾಡಿದ್ದಾರೆ ಸರ್ ಅಂತ ಅವರು ಕೂಡ ಬೇಜಾರು ಮಾಡ್ಕೊಂಡ್ರು. ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿರುವಂತ ಒಂದು ನೋಡಿ ಇಲ್ಲಿರುವಂತ ಒಂದು ಹೂವಿನ ಅಲಂಕಾರ ನೋಡಿ. ನೋಡಿ ಈ ಹೂವಿನ ದಳಗಳಿಗೆ ಕೆಂಪು ಬಣ್ಣವನ್ನು ಹಾಕಿರೋದು ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಹೊಯ್ಸಳರ ಕಾಲದಲ್ಲೇ ಹೊಯ್ಸಳ ಶಿಲ್ಪಿಗಳು ದೇವಸ್ಥಾನ ಕಟ್ಟದವರು ಪೇಂಟಿಂಗ್ ಮಾಡಿರುವಂಥದ್ದು. ಎಂಟುನೂರು ವರ್ಷ ಆದ ಆದರೂ ಕೂಡ ಈ ಒಂದು ದೇವಸ್ಥಾನ ಆ ಪೇಂಟಿಂಗ್ ಉಳ್ಕೊಂಡಿದೆ ಅಂತ ಹೇಳಿದ್ರೆ ಇನ್ನೆಂತ ಇದರಿಂದ ಅವರು ಪೇಂಟಿಂಗ್ ಅನ್ನ ಮಾಡ್ತಿದ್ರು. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೀವು ಲೈಫಲ್ಲೇ ನೋಡದಿರೋಂಥ ಒಂದು ದೇವಸ್ಥಾನ, ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ ಅಂತ ಒಂದು ದೇವಸ್ಥಾನ ಇವತ್ತು ನಮ್ಮ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೇನೆ. ತುಂಬಾ ತುಂಬಾ ಸಾಹಸ ಪಟ್ಟು ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ ನಾನು ಮತ್ತು ನನ್ನ ಫ್ರೆಂಡ್ಸು. ಎಷ್ಟು ಏನೋ ನಂಗೆ ಖುಷಿ ಆಗ್ತಾ ಇದೆ ಅಂದರೆ ಈ ಥರದೊಂದು ದೇವಸ್ಥಾನ ನಾನು ಇಂಥ ಜಾಗದಲ್ಲಿ ನೋಡ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ. ಪ್ಲಸ್ ಇದು ಯಾವ ರೆಕಾರ್ಡಲ್ಲೂ ಎಲ್ಲೂ ದಾಖಲಾಗಿಲ್ಲ ಅಂತ ಒಂದು ದೇವಸ್ಥಾನಕ್ಕೆ ನನ್ನ ಫ್ರೆಂಡ್ಸ್ ಕರ್ಕೊಂಬಂದಿದ್ದಾರೆ. ಇದಿರೋದು Hassan ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಕರಿಮಾರನಹಳ್ಳಿ ಅನ್ನೋ ಒಂದು ಊರಿನ ಹೊರಗಡೆ ಕೆರೆ ಹಿಂಭಾಗ, ಅಂದರೆ ಕೆರೆ ಏರಿ ಕೆಳಗಡೆ ಇದೆ ಸ್ನೇಹಿತರೆ. ನಿಮಗೂ ತೋರಿಸ್ತೀನಿ ದೇವಸ್ಥಾನ ಯಾವ ಥರ ಇದೆ ಅಂತ, ಬನ್ನಿ ನೋಡಿ. ಇದು ನೀವು ನೋಡ್ತಾ ಇರೋದಲ್ಲಿ ಕೆರೆ ಏರಿ, ಅದು ಕರಿಮಾರನಹಳ್ಳಿ ಕೆರೆ ಏರಿ, ಅಂದರೆ ಹೇಮಾವತಿ ಹೇಮಾವತಿ ಚಾನಲ್ನ ಏರಿ ಅದು. ಆ ಹಿಂಭಾಗಕ್ಕೆ ಹೇಮಾವತಿ ಚಾನಲ್ ಇದೆ. ಸೊ ಇಲ್ಲಿ ಒಂದು ನೋಡ್ತಾ ಇರೋದು ಒಂದು ಚಿಕ್ಕ ಗುಡಿ, ಹೊಯ್ಸಳರ ಕಾಲದ್ದೇ ಇದು. ಇದರಲ್ಲಿ ಬಹುಶಃ ಕಾಲಭೈರವನ ಒಂದು ಮೂರ್ತಿ ಇತ್ತು ಅನ್ಸುತ್ತೆ, ಇವತ್ತು ಮೂರ್ತಿ ಮಿಸ್ ಆಗಿದೆ. ಸ್ನೇಹಿತರೆ ನೋಡಿ, ಎಂಥ ಒಂದು ಜಾಗದಲ್ಲಿ ಎಂಥ ಒಂದು ದೇವಸ್ಥಾನವನ್ನ ಹೊಯ್ಸಳರು ಕ ನಿರ್ಮಾಣ ನಿರ್ಮಾಣ ಮಾಡಿದ್ರು ಅಂದ್ರೆ ಇವತ್ತಿಗೆ ಅದರ ಪರಿಸ್ಥಿತಿ ಅಂತೂ ಊಹೆ ಮಾಡೋಕ್ಕೂ ಆಗಲ್ಲ ಅಂತ ಒಂದು ಪರಿಸ್ಥಿತಿಗೆ ಒಂದು ದೇವಸ್ಥಾನ ತಲುಪಿದೆ. ಏನೋ ಹೇಳದ್ನಲ್ಲ, ಒಂಥರ ಸಾಹಸ ಮಾಡಿ ನಾವು ಇಲ್ಲಿ ಬಂದಿದ್ದೀವಿ. ನನ್ನ ಸ್ನೇಹಿತರಿಬ್ಬರು ಒಳಭಾಗದಲ್ಲಿ ಇದ್ದಾರೆ, ಕುಳಸಿಂದದವರು. ಈಗ ಹೋಗೋಣ, ಒಳಭಾಗದಲ್ಲಿ ಯಾವ ಥರ ಇದೆ ಅಂತ ನೋಡೋಣ. ಅವ್ರು ಆಲ್ರೆಡಿ ಒಳಗಡೆ ಹೋಗಿದ್ದಾರೆ. ನೋಡಿ, ಇದೆಲ್ಲ ಗಿಡ ಬೆಳ್ಕೊಂಬಿಟ್ಟಿದೆ, ಮುಳ್ಳಿನ ಗಿಡಗಳು. ಈ ಗಿಡದಲ್ಲಿ ನಾವು ನುಸುಳ್ಕೊಂಡು ಒಳಗಡೆ ಹೋಗ್ಬೇಕಾಗುತ್ತೆ. ಹಾಂ, ಬಂದೆ ಬಂದೆ ಸರ್. ಸ್ನೇಹಿತರೆ ನೋಡಿ, ಇಲ್ಲಿ ಯಾವ ಥರ ಇದೆ ಅಂದರೆ ನೋಡಿ ದೇವಸ್ಥಾನ ಇದು. ನೋಡಿ, ಇದೆಲ್ಲ ಇದು ನವರಂಗದ ಭಾಗ ಇದು. ಇಲ್ಲೆಲ್ಲ ಕಂಬಗಳು ನೋಡ್ಬೋದು ನೀವು, ಹೊಯ್ಸಳರ ಕಾಲದ ಕಂಬಗಳು. ನೋಡಿ, ಇದೆಲ್ಲ ಅಗದಾಕಿದ್ದಾರೆ. ಏನಕ್ಕೆ ಅಗದಾಕಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ನಿಧಿ ಸಿಗುತ್ತೆ ಅನ್ನೋ ಒಂದು ದುರಾಸೆಯಿಂದ ಅಗದಾಕಿರುವಂಥದ್ದು. ನೋಡಿ, ಚಪ್ಪಡಿಯನ್ನ, ನವರಂಗದ ಚಪ್ಪಡಿ ಇದು. ಈ ಚಪ್ಪಡಿಯನ್ನ ಪಕ್ಕಕ್ಕೆ ಎತ್ತಾಕಿ ಇಲ್ಲ ಅಗ್ದಿದ್ದಾರೆ ಸ್ನೇಹಿತರೆ. ಬನ್ನಿ ನೋಡೋಣ ಇನ್ನು ಒಳಭಾಗದಲ್ಲಿ ಯಾವ ಥರ ಇದೆ ಅಂತ. ನೋಡಿ, ಇಲ್ಲಿ ನನ್ನ ಸ್ನೇಹಿತರು ಆಲ್ರೆಡಿ ಇಲ್ಲೊಂದು ನಂದಿ ಇದೆ, ಶಿವನ ಶಿ ಶಿವಲಿಂಗಕ್ಕೆ ಎದುರಾಗಿ ಒಂದು ನಂದಿ ವಿಗ್ರಹ ಇದೆ ನೋಡಿ.
ಸರ್ ಏನು ಸರ್ ಇದು ಫುಲ್ ಮುಚ್ಚೋಗಿದೆ ಮಣ್ಣಲ್ಲಿ. ಸ್ನೇಹಿತರೆ ನೋಡಿ, ಈಗ ನೀವು ನೋಡ್ತಾ ಇರೋದು ನಂದಿ ವಿಗ್ರಹ. ಅಂದ್ರೆ ಶಿವಲಿಂಗಕ್ಕೆ ಗರ್ಭಗುಡಿಗೆ ಎದುರಾಗಿ ಇರುವಂತ ನಂದಿ ವಿಗ್ರಹ. ನೋಡಿ, ನಂದಿ ಭುಜದ ಮೇಲಿನ ಒಂದು ಇದನ್ನ ನೋಡಿ, ಅದನ್ನು ಒಡೆದಾಕಿದ್ದಾರೆ. ನಂದಿ ಅಂತೂ ಪೂರ್ತಿ ಮುಚ್ಚೆ ಹೋಗಿದೆ ಮಣ್ಣಲ್ಲಿ. ನೋಡಿ, ಬರೀ ಇದು ಮಾತ್ರ ಕಾಣಿಸ್ತಿದೆ, ಮೇಲ್ಭಾಗ ತಲೆ ಮಾತ್ರ ಕಾಣಿಸ್ತಾ ಇದೆ. ನೋಡಿ, ಇದೆಲ್ಲ ಒಡೆದೋಗಿದೆ. ನೋಡಿ, ಇದು ಕೂಡ ಕ್ರ್ಯಾಕ್ ಆಗಿದೆ. ನೋಡಿ, ಇದು ಕೂಡ ಒಡೆದೋಗಿದೆ ಸ್ನೇಹಿತರೆ. ನೋಡಿ, ನಂದಿಯ ತಲೆ ಕೂಡ ಒಡೆದೋಗಿದೆ. ಇದೆಲ್ಲ ಮುಚ್ಚೋಗಿದೆ. ನೋಡಿ, ಮೇಲ್ಭಾಗದಲ್ಲಿರುವಂಥ ಕಲ್ಲುಗಳು ಬಿದ್ದೋಗಿದಾವೆ. ಇನ್ನೂ ತುಂಬಾ ತುಂಬಾ ಬೇಸರದ ಸಂಗತಿ ಏನಪ್ಪಾ ಅಂದ್ರೆ, ಗರ್ಭಗುಡಿನಲ್ಲಿ ನೋಡಿ, ಗರ್ಭಗುಡಿನಲ್ಲಿ ಪೂರ್ತಿ ಅಗದಾಕಿದ್ದಾರೆ.
ಗರ್ಭಗುಡಿ
ಆ ಅಗದಿರೋ ಮಣ್ಣನ್ನೆಲ್ಲ ಎತ್ತಿ ಇಲ್ಲಿ ಶುಕ್ನಸ್ಥಲ್ಲಿ ಹಾಕಿದ್ದಾರೆ, ನಂದಿ ನಂದಿ ಮೇಲೆ ಹಾಕಿದ್ದಾರೆ ಸ್ನೇಹಿತರೆ.
ಶಿವನಂದಿ ಮೇಲೆ.
ಇಲ್ಲಿ ನಿಧಿ ಇರುತ್ತೆ ಅಂತ ಹುಡುಕಾಕಿ ಹುಡುಕಾಡಿದ್ದಾರೆ ದುರುಳರು ದುರುಳರು. ನಿಧಿ ಅಂತೂ ಗ್ಯಾರಂಟಿ ಸಿಕ್ಕಿರಲ್ಲ ಅವ್ರಿಗೆ. ಈ ನಿಧಿ ಆಸೆಗೋಸ್ಕರ ನಮ್ಮ ಎಷ್ಟೋ ದೇವಸ್ಥಾನಗಳು ಇವತ್ತು ಹಾಳಾಗ್ತಾ ಇದ್ದಾವೆ ಸ್ನೇಹಿತರೆ. ಈ ಥರದ್ದು ಸುಮಾರು ದೇವಸ್ಥಾನಗಳನ್ನ ನಾನು ನೋಡಿದ್ದೀನಿ. ನಿಧಿ ಆಸೆಗೋಸ್ಕರ ವಿಗ್ರಹಗಳನ್ನೆಲ್ಲ ಕಿತ್ತು ಬಿಸಾಕಿರುವಂಥ ಘಟನೆಗಳನ್ನ ನಾನು ತುಂಬಾ ಕಡೆ ನೋಡಿದ್ದೀನಿ. ಈ ಒಂದು ದೇವಸ್ಥಾನದಲ್ಲಿ ಕೂಡ ಇದೇ ಥರ ಮಾಡಿದ್ದಾರೆ. ಕಾರಣ ಏನು ಅಂದ್ರೆ, ಇದೆಲ್ಲ ಊರಿಂದ ಹೊರಗಡೆಗಿರ್ತವೆ, ಜನ ಯಾರು ಓಡಾಡಲ್ಲ. ಅದೊಂದು ಧೈರ್ಯದ ಮೇಲೆ ಇಲ್ಲಿ ನಿಧಿ ಹುಡುಕ್ತಾರೆ. ನವರಂಗದಲ್ಲಿ ನಿಧಿ ಹುಡುಕಾಡಿದ್ದಾರೆ. ಗರ್ಭಗುಡಿನ ಪೂರ್ತಿ ಆ ಹಳ್ಳ ಮಾಡಾಕಿ ಶಿವಲಿಂಗವನ್ನೇ ಮಾಯ ಮಾಡಾಕಿದ್ದಾರೆ. ಆ ಶಿವಲಿಂಗ ಎಲ್ಲಿದೆ ಅಂತ ಪತ್ತೆ ಮಾಡೋಕ್ಕಾಗ್ತಾ ಇಲ್ಲ. ಈಗ ಇಲ್ಲಿ ಏನು ಮಣ್ಣಲ್ಲಿ ಹಾಕಿ ಮುಚ್ಚಾಕಿದಾರೋ ಇಲ್ಲ ಯಾರಾದ್ರೂ ಬೇರೆ ತಗೊಂಡೋಗ್ಬಿಟ್ರೋ ಏನೂ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಆ ರೀತಿನಲ್ಲಿ ಇಲ್ಲಿ ಶಿವಲಿಂಗವನ್ನ ಮಾಯ ಮಾಡಿದ್ದಾರೆ. ಅಷ್ಟು ದುಸ್ಥಿತಿಗೆ ಈ ಒಂದು ದೇವಸ್ಥಾನ ತಲುಪಿದೆ.
ಓಂ ನಮಃ ಶಿವಾಯ. ಅವ್ರಿಗೆಲ್ಲ ಶಾಪ ಕೊಡಪ್ಪ ಭಗವಂತ. ಎಲ್ಲಾರ್ಗು ನಮ್ಮ ಹಿಂದೂಗಳಿಗೆ ಈ ತರ ದೇವಸ್ಥಾನ ಕಟ್ಟಕ್ಕೆ ಶಕ್ತಿ ಕೊಡಪ್ಪ.
ಶಾಪ ಅವ್ರಿಗೆ ತಟ್ಲೇಬೇಕು ಸರ್, ಇಂಥ ಒಂದು ದೇವಸ್ಥಾನವನ್ನು ಹಾಳು ಮಾಡಿದ್ದಾರೆ.
ಹಾಳು ಮಾಡಿದವರಿಗೆಲ್ಲ ಅಂತಾರೆ ಶಾಪ ಕೊಡು ಭಗವಂತ, ಎಲ್ಲಿದೆಯೋ ಭಗವಂತ.
ಹಾ ನೋಡಿ ಸ್ನೇಹಿತರೆ, ಈಗ ನೀವು ನೋಡಿದ್ದು ನವರಂಗ. ಈಗ ನೋಡಿ, ಗರ್ಭಗುಡಿ ಶುಕ್ನಾಸದಿಂದ ಇವ್ರು ವಿಡಿಯೋ ಮಾಡ್ತಾ ಇದ್ದಾರೆ ನನ್ನ ಸ್ನೇಹಿತರು. ನೋಡಿ ಯಾವ ಥರ ಇದೆ, ಇಲ್ಲೆಲ್ಲ ಬಂದು ಊಟ ಮಾಡಿ ಹೋಗಿದ್ದಾರೆ. ಇಲ್ಲೆಲ್ಲ ಹಾಳು ಮಾಡ್ಕಿದ್ದಾರೆ, ಕಲ್ಲುಗಳೆಲ್ಲ ಬಿದ್ದೋಗಿದ್ದಾವೆ. ನೋಡಿ, ಇದೆಲ್ಲ ನವರಂಗದ ಗೋಡೆಗಳು ನೋಡಿ, ಆ ಕಡೆ ಎಲ್ಲ ಬಿದ್ದೋಗಿದ್ದಾವೆ. ಕೆತ್ತನೆಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿದೆ. ನಿಮಗೆ ಒಂದು ಆಶ್ಚರ್ಯ ಅನ್ನಿಸ್ಬೋದು. ನೀವು ಕೆಲವು ಹೊಯ್ಸಳ ದೇವಸ್ಥಾನಗಳಿಗೆ ಹೋದಾಗ ಈ ಥರದ ಮೇಲೆ ಸೀಲಿಂಗ್ ಸೀಲಿಂಗ್ ನೋಡ್ತೀರಾ. ಆ ಸೀಲಿಂಗಲ್ಲಿ ತಾವರೆ ತಾವರೆ ಹೂವು ಇದೆ, ಕೆಳಗಡೆ ಇಳಿ ಬಿದ್ದಿರೋ ಥರ. ಆ ತಾವರೆ ದಳಗಳಿಗೆ ಪೇಂಟಿಂಗ್ ನೀವು ಕೆಂಪು ಕಲರ್ ನೋಡ್ತಾ ಇದ್ದೀರಲ್ಲ, ಅದು ಇವಾಗ ಹಾಕಿರುವಂಥ ಪೇಂಟಿಂಗ್ ಅಲ್ಲ. ಅದು ಹೊಯ್ಸಳ ದೇವಸ್ಥಾನ ನಿರ್ಮಾಣ ಮಾಡಿದಾಗಲೇ ಹಾಕಿರುವಂಥ ಪೇಂಟಿಂಗ್ ಅದು, ಕೆಂಪು ಕಲರ್ದು. ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿರುವಂಥ ಒಂದು ನೋಡಿ ಇಲ್ಲಿರುವಂಥ ಒಂದು ಹೂವಿನ ಅಲಂಕಾರ ನೋಡಿ. ನೋಡಿ, ಈ ಹೂವಿನ ದಳಗಳಿಗೆ ಕೆಂಪು ಬಣ್ಣವನ್ನು ಹಾಕಿರೋದು ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಹೊಯ್ಸಳರ ಕಾಲದಲ್ಲೇ ಹೊಯ್ಸಳ ಶಿಲ್ಪಿಗಳು ದೇವಸ್ಥಾನ ಕಟ್ಟದವರು ಪೇಂಟಿಂಗ್ ಮಾಡಿರುವಂಥದ್ದು. ಎಂಟುನೂರು ವರ್ಷ ಆದ ಆದರೂ ಕೂಡ ಈ ಒಂದು ದೇವಸ್ಥಾನ ಆ ಪೇಂಟಿಂಗ್ ಉಳ್ಕೊಂಡಿದೆ ಅಂತ ಹೇಳಿದ್ರೆ ಇನ್ನೆಂಥ ಇದರಿಂದ ಅವರು ಪೇಂಟಿಂಗನ್ನು ಮಾಡ್ತಿದ್ರು ನೋಡಿ. ಈಗೆಲ್ಲ ನಾವು ಕೆಮಿಕಲ್ ಪೇಂಟಿಂಗ್ ಯೂಸ್ ಮಾಡ್ತೀವಿ. ಆಗಿನ ಕಾಲದಲ್ಲಿ ಅವರು ಗಿಡಮೂಲಿಕೆಗಳಿಂದ ಪೇಂಟನ್ನು ತಯಾರಿಸ್ತಿದ್ರು. ಶಿಲ್ಪಗಳನ್ನ ಈ ರೀತಿಯಾಗಿ ಅಲಂಕಾರ ಮಾಡೋಕ್ಕೆ ಪೇಂಟನ್ನು ಬಳಸ್ತಿದ್ರು. ಆ ಪೇಂಟನ್ನ ಮಾರ್ಕಿಂಗ್ ಇವತ್ತಿಗೂ ಕೂಡ ನಮಗೆ ಉಳ್ಕೊಂಡಿದೆ ಸ್ನೇಹಿತರೆ.
ನಾವು ಕರಿಮನಹಳ್ಳಿ ಗ್ರಾಮಸ್ಥರು, ಹಾಲಿ ಪಂಚಾಯತಿ ಮೆಂಬರು. ಇದು ನಾವು ಸುಮಾರು ಹೆಚ್ಚು ಕಮ್ಮಿ ನಾವು ಒಂದು ಹತ್ತು ಹನ್ನೆರಡು ವರ್ಷ ಹುಡುಗರಲ್ಲೇ ದೇವಸ್ಥಾನ ಹಾಳು ಬಿದ್ದೋಗಿತ್ತು. ಈಗ ಅಲ್ಲಿ ಅರವತ್ತೆರಡು ಅರವತ್ತ್ಮೂರು ವರ್ಷ ನಮಗೆ.
ಹಾಳು ಬಿದ್ದೋಗಿತ್ತು. ಇದನ್ನ ಊರಿಂದ ಹೊರಗಡೆ ಇದೆ ದೇವಸ್ಥಾನ. ಊರಿಗೆ ಇದು ಯಾರು ಇದ್ರ ಬಗ್ಗೆ ಯಾರು ಜೀವನ ಉದ್ಧಾರ ಮಾಡಕ್ಕೆ ಯಾರು ಇದ್ರ ಬಗ್ಗೆ ಗ- ಗಮನ ತಗೊಂಡಿಲ್ಲ. ಈಶ್ವರ ದೇವಸ್ಥಾನ ಅಂತ ಹೇಳ್ತಾರೆ ಹಿಂದೆ ಎಲ್ಲವ. ಇದು ಹಿಂದೆ ಜಾತ್ರೆ ನಡೀತಿತ್ತಂತೆ. ನಮ್ಮ ತಾತರು ಹೇಳೋರು ಹಿಂದೆ ಜಾತ್ರೆ ನಡೆಯೋದು ಅಂತ. ಆ ಈಗ ನೋಡಿ ಸರ್, ತಲೆನ ಬಸವನ ಲಿಂಗನ ಆ ತಲೆನ ಹೊಡೆದಾಕಿದ್ರು. ನಾವು ಹುಡುಗರಲ್ಲಿ ಅದ್ ಬಂದ್ ಬಂದ್ ನೋಡಿ ಇದ್ ಮಾಡಿವು. ನೋಡಿ ಇವಾಗ ಇತ್ತೀಚೆಗೆ ಒಳಗಡೆ ಅದೇನೋ ಕಳ್ತನನೇನೋ ಮಾಡಿ ಆ ಗುಂಡಿ ಹೊಡೆದಿದ್ದಾರೆ ನೋಡಿ. ಇಲ್ಲಿ ಯಾರು ನೋಡೋದಿಲ್ಲ, ಕೇಳೋದಿಲ್ಲ.
ಅಲ್ಲಿ ಏನೂ ಇಲ್ಲ, ಮಣ್ಣ್ ಮಾಡಕ್ ಮಣ್ಣ್ ಮಣ್ಣಿದೆ ಅಷ್ಟೇ ಅಲ್ಲಿ.
ಆ ಅದಷ್ಟೇ ಗುಂಡಿ ಹಂಗ್ ಗುಂಡಿತ್ತಲ್ಲ ಆಗ ಲೆವೆಲ್ ಇತ್ತು ದೇವಸ್ಥಿಗೆ, ಹೆಂಗಿತ್ತು ಲೆವೆಲ್ ಹಂಗಿತ್ತು.
ಹಾ.
ಇತ್ತೀಚೆಗೆ ಮಾಡ್ಕೊಂಡಿದ್ ಯಾರು ನೋಡೋರಿಲ್ಲ, ಕೇಳೋರಿಲ್ಲ. ಇದ್ರ ಬಗ್ಗೆ ಯಾರು ಏ, ಇದಿಲ್ಲ, ಊರಿಂದ ಹೊರಗಡೆ ಇದೆ. ಹಂಗಾಗಿ ಏನೋ ಅದ್ರಲ್ಲಿ ಏನಿತ್ತು, ನಿಧಿ ಇತ್ತ ಏನಿತ್ತ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ.
ಸ್ನೇಹಿತರೆ, ನೀವು ನೋಡಿದ್ರಲ್ಲ, ಇವಾಗ ಇವ್ರನ್ನ ಗ್ರಾಮಸ್ಥರು ಕೂಡ ಮಾತಾಡಿದ್ರು. ಅವರು ಚಿಕ್ಕ ಹುಡುಗ ಇದ್ದಾಗ್ಲಿಂದಾನು ಈ ದೇವಸ್ಥಾನ ಪಾಳು ಬಿದ್ದಿದೆ, ಯಾರು ಇದ್ರ ಕಡೆ ಗಮನ ಹರಿಸಿಲ್ಲ ಸ್ನೇಹಿತರೆ. ಅವರು ಕೂಡ ಬೇಜಾರು ಮಾಡ್ಕೊಂಡ್ರು, ಇತ್ತೀಚೆಗೆ ಯಾರೋ ಬಂದು ನಿಧಿ ಹುಡುಕಿ ಎಲ್ಲ ಹಾಳು ಮಾಡಿದ್ದಾರೆ ಸರ್ ಅಂತ ಅವರು ಕೂಡ ಬೇಜಾರು ಮಾಡ್ಕೊಂಡ್ರು. ಸೊ ಈಗ ದೇವಸ್ಥಾನದ ಹೊರಭಾಗ ಯಾವ ಥರ ಇದೆ ಅಂತ ನೋಡೋಣ. ಮೈಕೈಗೆಲ್ಲ ಇಲ್ಲಿ ಮುಳ್ಳುಗಳೆಲ್ಲ ತರ್ಚ್ಕೊಂಡು ಗಾಯಗಳಾಗಿ ರಕ್ತ ಕೂಡ ಬರುತ್ತೆ ಅಂತ ಪರಿಸ್ಥಿತಿ ಇದೆ ಇಲ್ಲಿ. ನೋಡಿ, ಇದು ಹೊರಭಾಗ ಸ್ನೇಹಿತರೆ, ಹೊರಭಾಗ ಈ ಥರ ಇದೆ. ಸೊ ಹೊರಭಾಗದ ಕಲ್ಲುಗಳೆಲ್ಲ ಇಲ್ಲಿ ಕೆಳಗಡೆ ಬಿದ್ದೋಗಿದ್ದಾವೆ, ನೀವು ನೋಡ್ತಾ ಇದ್ದೀರಾ. ನೋಡಿ, ಇದೆಲ್ಲ ಕಲ್ಲುಗಳೆಲ್ಲ ಬಿದ್ದೋಗಿದ್ದಾವೆ ದೇವಸ್ಥಾನದ್ದು. ಇಲ್ಲಿ ನೋಡಿ ನೋಡಿ ಇದೆಲ್ಲ ಎಲ್ಲ ದೇವಸ್ಥಾನದ ಕಲ್ಲುಗಳೆಲ್ಲ ಬಿದ್ದೋಗಿದ್ದಾವೆ. ಇದು ಸ್ವಲ್ಪ ಹೈಟಲ್ಲಿರೋದ್ರಿಂದ ಇಲ್ಲಿ ಏನು ಕೆಳಗಡೆ ಒಂದು ಒಳ್ಳೆ ಪಾಯ ಹಾಕಿ ದೇವಸ್ಥಾನ ಕಟ್ಟಿದ್ರು ಅನ್ಸುತ್ತೆ. ಬಟ್ ಇವಾಗ ಇದೆಲ್ಲ ಬರೀ ಕಲ್ಲುಗಳಷ್ಟೇ ಕಾಣುತ್ತೆ. ನೋಡಿ ಸ್ನೇಹಿತರೆ, ಇದು ದೇವಸ್ಥಾನದ ಹೊರಭಾಗ. ನೋಡಿ, ದೇವಸ್ಥಾನ ಈ ಥರ ಇದ್ದರೆ ಇಲ್ಲಿ ದೇವಸ್ಥಾನದ ಮುಂದೆ ಒಂದು ಚಿಕ್ಕ ಗುಡಿ ಇದೆ. ಸಾಮಾನ್ಯವಾಗಿ ಹೊಯ್ಸಳ ಶೈವ ದೇವಸ್ಥಾನಗಳ ಮುಂಭಾಗ ಅಥವಾ ಎಡಭಾಗಕ್ಕೆ ಈ ರೀತಿಯ ಒಂದು ಸಣ್ಣ ಗುಡಿಯನ್ನು ಕಟ್ತಾ ಇದ್ರು. ಅದು ಕಾಲಭೈರವನಿಗೋಸ್ಕರ ಮೀಸಲಿಡ್ತಾ ಇದ್ರು. ಸೊ ಅಂಥ ಒಂದು ಗುಡಿ ಇಲ್ಲೂ ಕೂಡ ಇದೆ. ಈಗ ನೀವು ನೋಡ್ತಾ ಇದ್ದೀರಲ್ಲ ಇದು. ಆದರೆ ಇದ್ರೊಳಗಡೆ ವಿಗ್ರಹ ಇಲ್ಲ, ವಿಗ್ರಹ ಇಲ್ಲ ಇದರಲ್ಲಿ. ವಿಗ್ರಹನ ಕದ್ಕೊಂಡು ಹೋಗಿದ್ದಾರೆ ಅನ್ಸುತ್ತೆ. ನೋಡಿ ಸ್ನೇಹಿತರೆ, ಇಂಥ ಒಂದು ಜಾಗದಲ್ಲಿ ಹೊಯ್ಸಳ ದೇವಸ್ಥಾನ ತೊಂಬತ್ತೊಂಬತ್ತು ಪರ್ಸೆಂಟ್ ಇದು ದೇವಸ್ಥಾನ ಇತಿಹಾಸ ವಿದ್ಯಾರ್ಥಿಗಳಿಗೆ, ಸಂಶೋಧಕರಿಗೆ, ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತಿರಲ್ಲ, ನನಗೆ ಗ್ಯಾರಂಟಿ ಇದೆ. ಗ್ಯಾರಂಟಿ ಇಲ್ಲಿ ಒಂದು ದೇವಸ್ಥಾನ ಇದೆ ಅನ್ನೋದು ಇಲ್ಲಿ ಸ್ಥಳೀಯರಿಗಷ್ಟೇ ಗೊತ್ತಿರುತ್ತೆ. ಒಂದು ದೇವಸ್ಥಾನನ ಈ ರೀತಿ ನೋಡೋದಕ್ಕೆ ತುಂಬ ಬೇಜಾರಾಗುತ್ತೆ. ಸೊ ಇದನ್ನು ಯಾರೇ ನೋಡ್ತಾ ಇರಲಿ ವಿಡಿಯೋ, ದಯವಿಟ್ಟು ಈ ದೇವಸ್ಥಾನವನ್ನು ಉಳಿಸ್ಕೊಳ್ಳೋವಂಥ ಒಂದು ಮನಸ್ಸು ಮಾಡಿ. ನಾವು ವಿಡಿಯೋ ಮುಖಾಂತರ ಕೇಳ್ಕೊಳ್ತಾ ಇರ್ತೀವಿ, ಅದೇ ನಮ್ಮ ಇತಿಹಾಸ ಪರಂಪರೆ ಇದೆಲ್ಲ ಉಳ್ಕೋಬೇಕು ಅಂದರೆ ಈ ರೀತಿಯ ದೇವಸ್ಥಾನಗಳು ಉಳ್ಕೋಬೇಕಾಗುತ್ತೆ. ಸ್ನೇಹಿತರೆ, ನಂಗಂತೂ ತುಂಬ ಬೇಜಾರಾಯಿತು ಇವತ್ತಿನ ಹೊಯ್ಸಳ ದೇವಸ್ಥಾನದ ಸ್ಥಿತಿಯನ್ನು ನೋಡಿ. ತುಂಬಾ ಮನಸ್ಸಿಗೆ ಬೇಜಾರಾಗುತ್ತೆ ಇಂಥ ದೇವಸ್ಥಾನಗಳು ನೋಡಿದಾಗ. ನಾನು ಎಷ್ಟೋ ಕಷ್ಟಪಟ್ಕೊಂಡು ಈ ಥರದ ದೇವಸ್ಥಾನಗಳನ್ನೆಲ್ಲ ದಾಖಲು ಮಾಡ್ತಾ ಇರ್ತೀನಿ ನನ್ನ ವಿಡಿಯೋಗಳ ಮುಖಾಂತರ, ನನ್ನ ಲೇಖನಗಳ ಮುಖಾಂತರ, ಪುಸ್ತಕಗಳ ಮುಖಾಂತರ. ನೀವು ಅದನ್ನೆಲ್ಲ ನೋಡಿ ಪ್ರೋತ್ಸಾಹ ಕೊಟ್ಟರೆ ದಯವಿಟ್ಟು ನಾನು ಇನ್ನೂ ಮತ್ತಷ್ಟು ವಿಡಿಯೋಗಳನ್ನು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಪ್ರೋತ್ಸಾಹನೇ ನನಗೆ ಶ್ರೀರಕ್ಷೆ ಅಂತ ಹೇಳ್ಬೋದು. ದಯವಿಟ್ಟು ಈ ವಿಡಿಯೋಗೆ ಕಮೆಂಟ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.